ಏನ ಸುಜಾತ, ಕಟ್ಟಿಗೆ ಒಯ್ಯಕ್ಕೆ ಬಂದೇನ ನೀನು?
ಹೌದಕ್ಕ, ನೀ ಏನ್ ಬಂದಿ? ನೀನು ಅದಕ್ಕೆ ಬಂದೇನ?
ಹೌದವ್ವ, ಕಟ್ಟಿಗೆ ಕಾಲಿಗೆ ಅವು ನೀರು ಕಾಸಕ್ಕೆ ಕಡಿಗೆ ಇಲ್ಲ, ಅದಕ್ಕೆ ಸ್ವಲ್ಪ ಕಟ್ಟಿಗೆ ಹೋದ್ರಾತಂತಲ್ಲ. ಹೆಂಗೋ ಮೊನ್ನೆ ಹೊರಿ ಹೊಟ್ಟಿದ್ವಲ್ಲ, ನಿಮ್ಮ ನಮ್ಮ ಆಜು ಬಾಜುನ ಅದಾವು, ಅದಕ್ಕೆ ತರಾಕಂತ ಹೊಂಟಿದ್ನಿ. ಬಾ ಹೋಗುನ್ ಇಬ್ರು ಕೂಡಿ.
ಹೌದನಕ್ಕ? ಹಾ ಚಲೋ ಆತ್ ಬಿಡಕ್ಕ, ನಡಿ ಹಂಗಾರ ಹೋಗೋಣ. ನನಗೂ ಒಬ್ಬಾಕಿ ಹೋಗಾಕ ಬೇಜಾರಾಗತ್ತಿತ್ತ, ನೀ ಬರ್ತೀಯ ಅಂದ್ರೆ ಚಲೋ ಆತ್, ನಡಿ ಹೋಗೋಣ. ಒಬ್ಬರಿಗೆ ಎಲ್ಲಾರ ಹೋಗುದಂದ್ರ ಆಗಂಗೆ ಇಲ್ಲ ನೋಡಕ್ಕ. ಆಕಿ ನಾ ಸೈತಕ್ಕ ಬಾ ಅಂದ್ರ ಎಲ್ಲೂ ಬರಂಗಿಲ್ಲ, ಬರೀ ಮನ್ಯಾಗಿಂದ ಮಾಡ್ತಾ ಅಂತಾಳ ಆಕಿ.
ಅಯ್ಯೋ ಯವ್ವ, ನಿಮ್ಮ ಸೈತಾನ ನಿಮ್ಮ ಸೈತ ಹಿಂಗದ ಅಂತ ಅನ್ಕೊಂಡಿರ್ತಿ ಬಿಡುವ ನಾನಂತೂ.
ಯಾಕ ಯಾಕ ಹಿಂಗ್ಯಾಕ ಅನ್ನತ್ತಿದಿ? ಏನಾಯ್ತು ಸೈತಕ್ಕ?
ಅಲ್ಲ, ನಿಮ್ಮ ಸೈತಕ್ಕೆ ಏನು ಅಯ್ಯವ್ವ, ಆ ಪರಿಮಳಕ್ಕನ ಕಡೆ ಏನೋ ಸಾಲ ಮಾಡ್ಯಾಳ ಅಂತಲ?
ಅಯ್ಯ ಸಾಲ ಅಲ್ಲಕ್ಕದ, ಸಾಲ ಮಾಡಿಲ್ಲಕಿ. ಹಂಗ ಇದ್ರೊಳಗ ದೋಸ್ತಿ ಒಳಗ ಒಂದ್ ಸಾವಿರ ರೂಪಾಯಿ ಕೊಡಂದಾಳ. ಬಂಡವಾಳಿ ತಗೊಳಕ್ ನನ್ನ ಬಂಡವಾಳಿ ನೀ ಇಷ್ಟು ಬಂಗಾರ ಹಾಕೊಂಡು ಅಡ್ಡಾಡ್ತಿದಿ, ನನ್ಗ ಏನು ಇಲ್ಲ, ನಮ್ಮ ಅತ್ತಿ ಮಾವ ಮಾಡ್ಸಕ್ ಆಗಂಗಿಲ್ಲ, ನಮ್ಮ ಅತ್ತಿ ಎಲ್ಲ ಹಾಕೊಂಡು ಮೆರಿತಾರೋ, ನನಗಂತೂ ಇಲ್ಲ. ಅದಕ್ಕೆ ನೋಡ ನಾ ಅಕ್ಕಿ ಕೈಯಾಗ ಸೂಜಿ ಕೈಯಾಗ ಬಳಿ ಬಂಗಾರದು ಕೊಳ್ಳ ಚೈನ ಮುಗ್ನ ನತ್ನಿ ನೋಡಿಲ್ಲ ಆಕಿ ಎಂತ ಮಾಡ್ಸೋಣ ಅಂತ ಆಕಿ ಮುಂದೆ ಅಂದಿದ್ಲಂತ. ಅದಕ್ಕೆ ಆಕಿ ಏನು ಮಾಡ್ಯಾಳು, ಹೌದನ ಹಂಗ ಆಯ್ತು ತಗೋರಿ ಹೆಂಗು ಅದಾವು, ಆದ್ರ ನನಗೆ ಒಂದು ವಾರದಾಗ ಕೊಡ ಅಂತ ಅಂದ ಅಂತ. ಹ್ಞೂ ಅಂತ ಕ್ಯಾಸ್ ಇಸ್ಕೊಂಡಾಕಿ ಕೊಡ್ಬೇಕಿಲ್ಲ. ಹ್ಞೂ ಕೊಡೋದ್ ಬಿಟ್ಟು ಹಂಗ ಇಟ್ಕೊಂಡ್ಬಿಟ್ಟ ಅಂತ ಒಂದು ಆರು ತಿಂಗಳಾತಂತ ಇನ್ನೂ ಒಂದ್ ರೂಪಾಯಿ ವಾಪಸ್ ಕೊಟ್ಟಿಲ್ಲ ಅಂತ. ಅದಕ್ಕಾಗಿ ಆಕಿ ಎಲ್ಲಾರ ಮುಂದೆ ನನ್ನ ಕಡೆ ಸಾಲ ಇಸ್ಕೊಂಡ ನನ್ನ ಕಡೆ ಸಾಲ ಇಸ್ಕೊಂಡ ಅಂತ ಎಲ್ಲಾರ ಮುಂದೆ ಅಂಗುರ ಸಾರ ಕಟ್ಬಿಟ್ಟಾಳ ಆಕಿ.
ಅವ್ವ, ಅಕ್ಕಿ ಅಂತ ಕಿಸ್ಕೊಳ್ಳೋದು ಎದಕ್ಕೆ ಬೇಕಾಗಿತ್ತು ಅಂತ ಈಕಿಗೆ ಬುಬ್ನಿಗೆ? ಅಲ್ಲ, ಯಾಕೆ ಅಂತ ರೊಕ್ಕ ಇಸ್ಕೊಂಡು ಈಕಿಗೆ ಬಂಡವಾಳ ತಗೊಳ್ಳೋದು ಎದಕ್ಕೆ ಬೇಕಾಗಿತ್ತು ಈಗ? ಅಲ್ಲ, ಬಂಡವಾಳ ಹಾಕೊಂಡು ಎಲ್ಲಿ ಹೋಗಿದ್ದಾಳಂತ ನಿಮ್ಮ ನೆಗ್ಯಾನಿ?
ಅಯ್ಯೋ ಯಾಕೆ ಆಕಿದೇನು ಕತಿ ಬಿಡಿಯವ್ವ, ಆಕಿ ನಮ್ಮ ಮನ್ಯಾಗ ನಮ್ಮ ತವ್ರ ಮನೆಗೆಲ್ಲ ಇದ್ದಾರದಾರ ಕೊಟ್ಟಾರು, ಆಕಿ ತವ್ರ ಮನೆಗೆ ಇದ್ದಾರಿಲ್ಲ ಕೊಟ್ಟಿಲ್ಲ. ಹ್ಮ್ ಆಕಿಗೆ ನಾವು ಹಾಕೊಂಡು ಅಡ್ಡಾಡ್ತಾವಲ್ಲ, ಆಕಿಗೆ ಸಂಕಟ ಆಕತಿ. ಹ್ಮ್ ಹೆಂಗ ನಾನು ಹಾಕೊಂಡು ಅಡ್ಡಾಡ್ಲು ಅಂತೇಳಿ ಆಕಿದೆ. ಅಂದ್ರೆ ಸಾಲ ಮಾಡ್ಯಾರ ತಗೋಬೇಕಂತ ನೋಡಿ ಹೆಂಗಿರ್ಬೇಕು ಹೇಳಿ ಆಕಿ.
ಹೂವ ಸಾಲ ಮಾಡಿ ತಗೋ ಅಂತದ್ ಏನು ಬಂದೈತೆ ಯವ್ವ? ಬಂಗಾರ ನೋಡ್ರ ಗಗನಕ್ಕೆ ಏರಾತೈತೆ ಯವ್ವ. ನಮ್ಮಂಥವ್ರಿಗೆಲ್ಲ ಬಂಗಾರ ತಗೋ ಇದೇ ಹೋಯ್ತು ಬಿಡು. ಅಲ್ಲೋ, ಈಗೇನೆ ಯವ್ವ ತೊಂಬತ್ತೈದು ಸಾವಿರ ಆಗೈತಿ ಬಂಗಾರ. ನಮ್ಮ ಮದ್ವೆಗೆಲ್ಲ ಎಷ್ಟಿತ್ತು? ಮೂವತ್ತು ಸಾವಿರ ಇಪ್ಪತ್ತು ಸಾವಿರ ಇಷ್ಟಿತ್ತು. ಈಗ ನೋಡು ಒಮ್ಮೆ ಒಂದು ಲಕ್ಷಕ್ಕೆ ಬಂದು ಹತ್ತಾದತಿ. ಈಗ ಬಂಗಾರ ತಗೋ ಮಾತಾ ಇಲ್ಲ ಬಿಡು.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅನ್ಕೊಂಡಿದ್ದೇನೆ. ನಮ್ಮ ಒಂದು ಸಂಸಾರದ ಗುಟ್ಟು ಬಿದಿಯ ರಟ್ಟು ಯಾವ ರೀತಿ ಬರ್ತಾ ಇದೆ, ಹೇಗೆ ಬರ್ತಾ ಇದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಒಂದು ಹೊಸ ಸ್ಟೋರಿ ಬರ್ತಾ ಇದೆ, ತಂದೆ ತಾಯಿ ಯಾರು ಇಲ್ಲದ ಅನಾಥರು ಅಂತ ಹೇಳಿ. ತುಂಬಾ ಚೆನ್ನಾಗಿದೆ ಸ್ಟೋರಿ, ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ವ್ಯೂಸ್ ಜಾಸ್ತಿ ಬರಲಿ ಅಂತ ಕೂಡ ಕೇಳ್ಕೊತಾ ಇದ್ದೀನಿ. ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಹೀಗೆ ಇರಲಿ ಅಂತ ಹೇಳಿ ಅನ್ಕೋತಾ ಇದ್ದೀನಿ ಅಷ್ಟೇ. ಸೊ ವಿಡಿಯೋ ಹೇಗೆ ಬರ್ತಾ ಇದೆ ನಮ್ಮ ಸಂಸಾರದ ಗುಟ್ಟು ಬಿದಿಯ ರಟ್ಟು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಟೈಪ್ ಮಾಡಿ. ನಾನು ಬಿಡೋ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರುತ್ತೆ, ಸೊ ನೀವು ವಾಚ್ ಮಾಡ್ಬೋದು. ಹೌದಕ್ಕ, ಈಗ ನೀವು ಬಂಗಾರ ತಗೋತಿದ್ದಿ, ಬಂಗಾರ ಅಂದ್ರೆ ಅಷ್ಟು ತುಟ್ಟಾಗೈತೆ ನೋಡು, ಬಂಗಾರ ತಗೋ ಮಾತೇ ಇಲ್ಲ ಈಗ. ಹ್ಮ್ ನಮ್ಮ ಮನ್ಯಾಗ ಅವಾಗ ಕಡಿಮೆ ಇತ್ತ, ನಲ್ವತ್ತು ಸಾವಿರ ಇತ್ವ, ಮಾಡಿಸ್ಕೊಟ್ರು ಹಾಕೋನಿ. ಹ್ಮ್ ಅವ್ರ ತಗೊಂಡ್ರು ಅವಾಗ ಕಡಿಮೆ ಇತ್ತಲ್ಲ, ಮಾಡಿಸ್ಕೊಡ್ಬೇಕಿಲ್ಲ. ಹ್ಮ್ ಇಲ್ದಿದ್ರು ಎಲ್ಲಾರ ಸಾಲ ತೆಗೆದ್ರೆ ಮಾಡಿಸ್ಕೊಡ್ಬೇಕು, ಈಗಿಂದ ಮಾಡ್ಸಕ್ಕಾಕತ್ತೇನ? ಹ್ಮ್ ಅಂತದ್ರಾಗ ಜಗಳ ತೆಗಿತಾ ಗಂಡನ ಜೊತೆ, ಅತ್ತಿ ಮಾವನ ಜೊತೆ, ನನ್ನ ಜೊತೆ, ಎಲ್ಲರ ಜೊತೆ ಜಗಳ ತೆಗಿತಾ, ಬರೀ ಇದ ಹಾಡ ಹತ್ರದಾರ.
ಅಯ್ಯಯ್ಯ ಬಾ, ಹಂಗೆ ನಡ್ಕೊಂತ ಹೋಗೋ ಮಾತಾಡ್ಕೊಂತ. ಹ್ಞೂ ಯವ್ವ, ನಮ್ದು ಏನು ಕೇಳ್ತಿ ಯವ್ವ, ನಮ್ಮ ಅತ್ತಿ ಇಲ್ಲದರೆ ಕತ್ತಿ. ಹಾಂ ಹಂಗಾಗಿ ಆಕಿ ನಮ್ಮ ಅತ್ತಿ. ನಡಿ ಹೇಳ್ತಾ ನೀನು ಹೋಗುತ್ತಾ ಹೋಗುತ್ತಾ ಮತ್ತೆ ಇಲ್ಲೇ ನಿಂತ್ರ ಮತ್ತೆ ಮನೆಗೆ ಹೋಗ್ಬಿಡ್ದು ಚಾಲು ಮಾಡ್ತಾ, ಇನ್ನೂ ಬರಲಿಲ್ಲ ಏನ್ಲೇ, ಇನ್ನೂ ಬರಲಿಲ್ಲ ಏನ್ಲೇ, ಯಾವಕ್ಕಿ ಜೊತೆ ಹೋಗಿದ್ಲೆ, ಯಾವನ ಜೊತೆ ಹೋಗಿದ್ಲೆ ಅಂತೇಳಿ.
ಅಯ್ಯಯ್ಯೋ, ನಿಮ್ಮ ಮತ್ತೆ ಎಷ್ಟೇ ಆಯ್ತವ ನಮ್ಮ ಅತ್ತೆ ಹಂಗಂತ ನಡಿಯವ, ಮೊದಲು ಕಡೆಗೆ ತಗೊಂಡ್ ಕಾಸ ಆಮೇಲೆ ಬೇಕಿದ್ರೆ ಮಾತಾಡ್ಕೊಂತ ಹೋಗೋಣಂತ.
ಸರಿ ಸರಿ ನಡಿ. ನಿಮ್ದು ಈ ಕಡೆ ಇದೆ, ಈ ಕಡೆ ಜನ ಇರ್ಬೇಕು ನೋಡಿ. ನೀವು ಇವನ್ ತಗೋ, ನಾನು ಇವನ್ ತಗೋತಾನೆ. ಯಾವಾದ್ರೆ ಏನು ಬಿಡಿ, ಇಬ್ಬರು ಅಷ್ಟೇ ಅದಾವಲ್ಲ. ನಿಮ್ಮವನು ಜಾಸ್ತಿ ಇಲ್ಲ, ನಮ್ಮವನು ಜಾಸ್ತಿ ಇಲ್ಲ, ಇಬ್ಬರು ಸಮ ಬರೀ ಕಟ್ಟೆ ಆ ಕಟ್ಟಿಗೆ.
ಹ್ಞೂ ಹ್ಞೂ ಹೌದು. ಹ್ಞೂ ತಗೋ, ದೊಡ್ಡದ ಕಟ್ಕೊಂಡ್ ಬಿಡಕ್ ನನಗಿಂತ ನೀನು ಕಟ್ಗಿದ. ಹ್ಞೂ ಇವ ವಜ್ಜೆ ಬರ್ತಿ ಬಿಡಂಗಾರ.
ಎಲ್ಲಿವ ಇಬ್ಬರದು ಅಷ್ಟೇ ಕಟ್ಟೆ ನೋಡ, ನಿಂದು ಅಷ್ಟೇ ಕಟ್ಟೆ, ನೀವು ನಂದು ಅಷ್ಟೇ ಕಟ್ಟೆನು. ಎಲ್ಲಿ ಜಾಸ್ತಿ ಹೊತ್ಕೊಂಡ್ರೆ ನಾನು ತಲೆನೋವು ಬರ್ತೈತಿವ, ಎಲ್ಲಿ ಜಾಸ್ತಿ ಹೊತ್ಕೊಲ್ಲ ನಡಿ. ಮತ್ತೇನಾತು ಮತ್ತೇನಂದ ಪರಿಮಳಕ್ಕ?
ಆಕೇನಂತ ಹ್ಞೂ ಅದನ್ನೇ ಮನೆಗೆ ಬಂದು ಜಗಳ ಮಾಡಿಲು, ಜಗಳ ಮಾಡಿ ಹೋದ್ ನೋಡಕ್. ಅಯ್ಯಕ್ಕ ಏನು ಕೇಳ್ತಿ ಬಿಡಿಯವ ಪರಿಮಳ ಅಂದ. ಆಕಿ ಬಂದ ಹಿಂಗೆಲ್ಲ ಜಗಳ ಮಾಡಿ ನಮ್ಮ ಅತ್ತಿ ಮುಂದೆಲ್ಲ ಹೇಳ ಅಂತ, ಆಮೇಲೆ ನಮ್ಮ ಅತ್ತಿ ಫ್ರೆಂಡ್ ಅದಾಳಲ್ಲ ಆಕಿ, ಆಕಿ ಮುಂದೆಲ್ಲ ಹೇಳ ಅಂತ ಎಲ್ಲರ ಮುಂದೆ ಡಂಗುರ ಸಾರತ. ಅಯ್ಯೋ ನಮ್ಮ ಮನೆ ವಿಷಯ ಎಲ್ಲ ಡಂಗುರ ಸಾರಾಕತ್ ಬಿಡಾಳ ಆಕಿ. ಈಕಿ ನಮ್ಮ ಈಕೆರ ಏನು ಈಕಿ ಸೈತಕ ಅಕ್ಕಿ ಅಕ್ಕಿ ಅದಾಳ ನೋಡ್ರ, ಅಕ್ಕಿ ಎಲ್ಲರಿಗೂ ಡಂಗುರ ಸಾತ. ಅಕ್ಕಿ ಅಕ್ಕಿ ಇಕ್ಕಿ ಅಕ್ಕಿ ಎಲ್ಲರೂ ಅವರ ಆಗ್ಬಿಟ್ಟಾರ. ಹ್ಮ್ ಏನ್ ಮಾಡೋದು ಮತ್ತೆ ನಾವು ಯಾರಿಗೆ ಹೇಳ್ಕೊಳ್ದ ಕಷ್ಟ ಸುಖ ಯಾರಿಗೂ ಹೇಳ್ಕೊಳ್ದಂಗ ಆಗ್ಬಿಟ್ಟದ ನಮ್ದು ಕಷ್ಟ ಸುಖ. ನೀ ಏನ್ ಸಿಕ್ಕಿ ಅಂತ ಏನ್ ಮುಂದೆ ಹೇಳತ್ತನ ಇವ ಮತ್ತೆ ನೀ ಹೋಗಿ ಮತ್ತೆ ನಮ್ಮ ಅತ್ತೆ ಮುಂದೆ ಹೇಳಿ ನೀ ಹೇಳಂಗಿಲ್ಲ ಅಂತ ಹೇಳಿ ನಾ ಏನ್ ಮುಂದೆ ಹೇಳತನ, ನೀ ಮತ್ತೆ ಹೋಗಿ ಆಕಿ ಮುಂದೆ ಹೇಳಿದಂದ್ರ ಮುಗ್ದ ಹೋದ್ ಕತಿ. ಆಕೆ ಹಿಂದಾಡ ನನ್ ತಿರುತ್ತಾ ಮುದೀಕಿ ಏನಿವ ನಮ್ಮ ಅತ್ತಿ ಅಂತ ಬರೀ ಕಾಟ ಕೊಡ್ತಾವ ನೋಡಿವ. ಇಷ್ಟು ವಯಸ್ಸಾದ್ರೂ ನಮಗಿನ್ನ ಅತ್ತಿ ಕಾಟನ ಮುಗಿವಲ್ತ, ಏನ್ ಮಾಡ್ಬೇಕೇನೋ ಏನ್ ನೋಡಕ್ಕ.
ಅಲ್ಲ, ನೀ ಈಗ ಮದುವೆ ಆಗಿ ಬಂದು ದೀಡ್ ವರ್ಷ ಆಗಿಲ್ಲ, ಎರಡು ವರ್ಷ ಆಯ್ತಾ? ಹ್ಞೂ ಇಷ್ಟ ಆಯ್ತು. ನಾನು ಮದುವೆ ಆಗಿ ಹದಿನೈದು ವರ್ಷ ಆತ ಯವ್ವ ಸುಜಾತ. ಇನ್ನೂ ಮಟ ಆದ್ರೂ ನನಗೆ ಕಷ್ಟ ತಪ್ಪಿಲ್ಲ ಯವ್ವ. ಮಾಡೋದ ಮಾಡೋದು ಮಾಡೋದ ಮಾಡೋದು ಎಷ್ಟು ಕಷ್ಟ. ಆದ್ರ ನಮ್ಮ ಅತ್ತಿನ ಎಂಥ ಪರಿ ಕಾಟ ಕೊಟ್ಟಾಳ ಗೊತ್ತೇನ? ಕುಂತ್ರು ಕುಂತಿ ಯಾಕಂತೇಳು, ನಿಂತ್ರು ನಿಂತಿ ಯಾಕಂತೇಳು, ಕಸ ಹೊಡಿಯಾಕತ್ರ ಕಸ ಹೊಡಿಯಾಗ ಅಲ್ಲಿ ಕಸ ಐತ್ ಹೊಡಿ, ಇಲ್ಲಿ ಕಸ ಐತ್ ಹೊಡಿ, ಆ ಮೂಲ್ಯಾಗ ನೋಡಲ್ಲಿ ಹೆಂಗೈತ್ ಹೊಡಿ, ಇಲ್ಲಿ ಹೊಡಿ, ಅಲ್ಲಿ ಹೊರಗೆ ಬಾಂಡೆ ತಿಕ್ತಿರ್ತಾರಲ್ಲ ಅಲ್ಲೇ ಬಂದು ಕುಂತಿರ್ತಿದ್ಲ. ಆ ಮನೆಗೆ ಆಳುಗಳು ಬರ್ತಾರಲ್ಲ ಮೊಸರು ತಿಕ್ಕಾಕ, ಅವ್ರಂಗ ನೋಡ್ಕೊಂತ ಕುಂತ ಬಿಡ್ತಿಳ. ಆ ಬಾಂಡೆ ತಿಕ್ತಿರ್ತಲ್ಲ ಹ್ಞೂ, ಏ ಹಂಗೆ ತಿಕ್ಕದನ ಹಿಂಗೆ ತೊಳಿ, ಎರಡು ನೀರು ಇಟ್ಕೋ, ಬುಟ್ಟ್ಯಾಗ ಎರಡು ನೀರು ಇಟ್ಕೊಂಡು ಹಿಂಗೆ ತೊಳಿಬೇಕು. ಹಾಂ ಒಂದು ನೀರಿನಾಗ ತೊಳೆದು ಹಿಂಗೆ ಎದ್ದು ಇಟ್ಬಿಡ್ತಾಳೆ ಈಕಿ ಅಂತ ಅಂದ್ಲು. ಆಮೇಲೆ ಬಟ್ಟೆ ಒಗ್ಯಾಕನ, ಬಟ್ಟೆ ಒಗಿಬೇಕಾದ್ರೆ ಏನು ಗಸ ಗಸ ತಿಕ್ಕದನ, ಒಂದೇಟಿ ಕಲಿ ಕಲಿ ಇರಬಾರ್ದು ನೋಡು, ಕಲಿ ಇದ್ರೆ ನೀನು ನಿನ್ನ ಚರ್ಮನ ಕಿತ್ತನಂತನಾಕಿ. ನಾನು ಅಂಜಿ ಅಯ್ಯೋ ಏನು ಮಾಡ್ಲಿವ ಏನು ಮಾಡ್ಲಿವ, ಹೆಂಗೆ ಹೋಗಿದ್ದು ನನಗರ ಒಗ್ಯಾಕ ಬರಂಗಿಲ್ಲ ಮಾಡಕ್ಕೆ ಬರಂಗಿಲ್ಲ ಅಂತಂತೀನಿ. ಆಕೆ ಕಾಲಾಗ ಸಿಕ್ಕ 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 ಸಣ್ಣ ಏನು ಇನ್ನು ಮಠ ದಪ್ಪ ಆಗವಲ್ಲ ನೋಡಿವ. ಹ್ಞೂ ಏನು ಮಾಡೋದು, ಮಕ್ಕಳು ನೋಡ್ರೆ ಆಗವಲ್ಲು. ಮದುವೆ ಆಗಿ ನಂದು ಆರು ವರ್ಷ ಆತು, ಏ ಹದಿನೈದು ವರ್ಷ ಆಕಂತ. ಹ್ಞೂ ಹದಿನೈದು ವರ್ಷ ಆರು ವರ್ಷ ಆಕೆ ನಮ್ಮ ಮನೆಗೆ ಏನಿದೆ ಆರು ವರ್ಷ, ನಂದು ಹದಿನೈದು ವರ್ಷ ಹಾಕಂದ್ರು ಇನ್ನೂ ಮಕ್ಕಳಿಲ್ಲ. ಈಗ ಕಾಟ ನೋಡ್ರೆ ನನಗೆ ತಪ್ಪು ಅಲ್ತ. ನಮ್ಮ ಮಾವಂದರ ಅಟ್ಟು ಕಿರಿ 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 ನನಗೆ. ಹ್ಞೂ ಹೆಂಡತಿಗೆಲ್ಲ ಹಚ್ಚಿಡ್ತಾನೆ, ಹೆಂಡತಿ ಬಂದು ನನಗೆ ತಲೆ ತುಂಬುತ್ತಾಳ ನೋಡು. ಅಯ್ಯೋ ನನ್ನ ಗಂಡ ನನ್ನ ಗಂಡ ನೀನು ಕೇಳ್ತೇವ, ಅವಂತೂ ಇಲ್ದಲ್ಲೇ ಅವ.
ನನ್ನ ಗಂಡ ಕೇ ನಿನಗೆ ಅದ ಅಕ್ಕ, ನಿನ್ನ ಗಂಡ ನನ್ನ ಗಂಡ ಅಲ್ಲ, ನಿನ್ನ ಗಂಡನ ಕೇ ಇನ್ನೇನು ಅನ್ನಾರ ಏನು ಸುಮ್ಮನೆ ಇರ್ತಾರ? ಅಷ್ಟೆಲ್ಲ ಅವ್ರು ಅಂದ್ರು ಮಾಡಿರು ಹಂಗೆಲ್ಲ ಕೆಲಸ ಹೇಳಕತ್ರ ಅನ್ನಾರ ಏನು ಅನ್ನಂಗೇ ಇಲ್ಲ, ಸುಮ್ಮನೆ ಇರ್ತಾರ ಅನ್ನಾರ.
ಆ ಜೋಕ್ಮಾರ ಅವ ಏನು ಮಾಡ್ತಾನೆ ಯವ್ವ? ಜೋಕ್ಮಾರ ಬರೀ ಜೋಕ್ಮಾರ್ನಂಗ ತಿರುಗ್ತಾನ ನೋಡು, ಓಣಿ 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 ತಿರುಗ್ತಾನು. ಬರೀ ಶೋಕಿ ಮಾಡೋದು ಒಂದ ಗೊತ್ತೈತೆ ಆ ಜೋಕ್ಮಾರಂಗನು. ಅದ್ರಾಗ ಈಗ ನಿನ್ನ ಗಂಡ ಹೋರ್ ಬೇರೆ ಅವನ ಜೊತೆ ಸೇರಿಬಿಟ್ಟಾನ. ಇಬ್ರು ಕೂಡ ಮತ್ತೇನು ರೆಡಿ ಆಗೋದು ಟಿಪ್ ಟಾಪ್ ಆಗಿ ರೆಡಿ ಆಗಿ ಹೊಕ್ಕಾರ ನೋಡು. ಹ್ಞೂ ನನಗೂ ನೋಡಿ ನೋಡಿ ಸಾಕಾಗೈತಿ. ಎಲ್ಲಿ ನನ್ನ ಮಕ್ಕಳು ಅದಕ್ಕೆ ಯಾವಕ್ಕಿಂತ ಇಟ್ಕೊಂಡಾನೇನೋ ಅಂತ ಅನಿಸ್ತೈತಿ ನಂಗೆ. ಸರಿ ಮತ್ತು ಹಂಗೆ ಅನಿಸ್ತದೆ ನನಗೆ. ಮತ್ತೆ ಏನು ಮಾಡೋದಿನ ನಾನು? ಮತ್ತೆ ಏನು ಮಾಡಲಿ? ಹೋಗ್ಲಿ ಬಿಡಂತ ಸುಮ್ಮನೆ ಹಾಕನ್. ಏನು ನೋಡು, ನೀನು ಸುಜಾತ ನಿನ್ನ ಗಂಡನ ಹದ್ಬಸ್ನ್ಯಾಗ ಇಟ್ಕೋ, ಯಾಕಂದ್ರೆ ಈ ಕಾಲ ಸರಿ ಇಲ್ಲ. ನಿನ್ನ ಗಂಡನ ಲೇಟ್ ಮಾಡಿ ಬರ್ತಾನಂತಿದಿ, ಯಾವ್ದಾರ ಹುಡುಗಿನ ಇಟ್ಕೊಂಡ್ರೆ ಏನು ಮಾಡ್ತೀಯ ನೀನು? ಈಗಿನ ಕಾಲದಾಗ ಎಲ್ಲ ಬರೀ ಅದ ನಡೆದ್ಬಿಟ್ಟೈತೆ ನೋಡು. ಆಕಿನ ಲವ್ ಮಾಡೀನಿ, ಈಕಿನ ಲವ್ ಮಾಡೀನಿ, ಆಕಿನ ಇಟ್ಕೊನಿ ಈಕಿನ ಇಟ್ಕೊನಿ, ಹೆಂಡ್ತಿನ ಬಿಡುದು ಇನ್ನೊಬ್ಬಾಕಿ ಮೇಲೆ ಕಣ್ಣು ಹಾಕೋದು, ಹೆಂಡ್ತಿನ ಬಿಡುದು ಇನ್ನೊಬ್ಬಾಕಿ ಮೇಲೆ ಕಣ್ಣು ಹಾಕೋದು. ಹೆಂಡತಿ ಕಡೆ ಇಲ್ಲದ ಆಕಿ ಕಡೆ ಏನಿರ್ತೈತಿ ಅದ ನನಗೂ ಚಿಂತೆ ಬಂದಿರೋದು ನೋಡು. ಹ್ಞೂ ಅಲ್ಲ, ಇನ್ನ ಹೆಂಗೆ ನಾವು ಅವ್ರಕ್ಕಿಂತ ಚಂದ ರೆಡಿ ಆದ್ರೆ ಅವ್ರಕ್ಕಿಂತ ಚಂದ ಅಪ್ಸರೆ ಅಪ್ಸರೆ ಗತಿ ಕಾಣ್ತವು. ಹಾಂ, ಅದನ್ನ ಬಿಟ್ಟು ನಾವು ಮನ್ಯಾಗೆಲ್ಲ ಕೆಲಸ ಮಾಡ್ಕೋತ ತಿರ್ಕರ್ಗತ್ತಿರ್ತೇವೆ ನೋಡು. ಅದಕ್ಕೆ ಅವಕ್ಕೆ ಬೇರೆ ಅಪ್ಸರೆ ಹಂಗೆ ರೆಡಿ ಆಗಿರ್ತಾರಲ್ಲ ಅವ್ರು ಬೇಕಾಕಾರ ಅವ್ರಿಗೆ. ಹ್ಞೂ ನಾಳೆ ಗೊತ್ತಾಕತ್ ಮುಂದೆ.
ಯವ್ವ ಏನು ಹೇಳತ್ತಿ ಅಕ್ಕ ನೀನು? ಹಾಂ, ನನ್ನ ಗಂಡ ಹಂಗಿರ್ತಾನ, ಅವ್ನು ರೆಡಿ ಆಗೋದು ನೋಡಿ ನನಗೆ ಅನುಮಾನ ಬರತೈತಿ. ಅಂತಂದ್ರ ನೀನು ಹಿಂಗಂದಿ ಅಂದ್ರ ಮುಗ್ದ ಹೋತ್ ನನಗಂತ. ಈಗ ನನಗೆ ಫುಲ್ ಅನುಮಾನ ಬರ್ತೈತೆ ಅವ್ನ ಮ್ಯಾಗಿನ. ಮೊನ್ನೆ ನೋಡು ಎಷ್ಟು ಗಂಟೆಗೆ ಬಂದಾನಂದ್ರ ಒಂದು ಗಂಟೆಗೆ ಬಂದಾನ. ಬರೋ ಹೊತ್ತ ಹೇಳಿನದ. ಹಾ, ಅಲ್ಲಿ ಗೊತ್ತಾಗಂಗಿಲ್ಲ, ಮನ್ಯಾಗ ಹೆಂಗ್ ಕಾಯ್ಕೊಂತ ಇರ್ತಾಳು, ಮಾಡ್ತಾಳು, ಎಲ್ಲ ಕೆಲಸ ಮಾಡ್ತಿರ್ತಾಳ ಮಾಡ್ತಿರ್ತಾಳ ಅಂತ ಗೊತ್ತಾಗಲ್ಲ ಅವಂಗ. ಒಂದು ಗಂಟೆಗೆ ಬನ್ನಿ, ಎರಡು ಗಂಟೆಗೆ ಮೊನ್ನೆ ಮಾಡ್ತಾನ. ಅದ್ರಾಗ ಹೋಗುದು ಈಗ ಎಲ್ಲ ಕೆಲಸ ಕೊಟ್ರೆ ನಡಿತೈತಿ. ಹರಿಗಾಡಕ್ ಹೋಗಿ ಹೋಗಿ ಆ ಟೈಮ್ ಬರ್ತಾನ. ನಾನು ಇನ್ನ ಜಗಳ ತೆಗಿಬಾರ್ದು ತೆಗಿಬಾರ್ದು ಅಂತ ಎಷ್ಟು ಜನ ಸುಮ್ಮನೆ ಕುಂತಾನ. ನಾಳೆ ನೋಡ್ತಾನ, ನೋಡ್ ನೋಡ್ ನೋಡಿ ಚಂದಾಗ ಮಾಡ್ತಾನ ಅವಂಗ.
ಅಯ್ಯೋ, ಅವಕ್ಕೆ ಸಲ್ಗಿ ಕೊಡಬಾರ್ದು. ಸಲ್ಗಿ ಕೊಟ್ರೆ ಬಂದು ತಲೆ ಮೇಲೆ ಹತ್ಕೊಂಡ್ ಬಿಡ್ತಾರ ಅವ್ರು. ಅವ್ರನ್ನ ಮೊದಲ ರಿಕ್ನ್ಯಾಗ ಇಟ್ಕೋಬೇಕು ನಾವು. ಅವಾಗ ರಿಕ್ನ್ಯಾಗ ಇಟ್ಕೊಳ್ಳಿಲ್ಲ ಅಂದ್ರೆ ಈಗ ಇದು ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅವ್ರು.
ಹ್ಮ್ ಅದಕ್ಕೆ ಯವ್ವ ನಾನು ಹಂಗ ಮಾಡ್ತಾನೆ. ಅದಕ್ಕೆ ಅವಂಗ ಕೇಳ್ತಾನ ಅವನು, ನಾನು ಕೇಳೇ ಬಿಡ್ತಾನ, ಬಿಡುದೇ ಇಲ್ಲ. ಅದಕ್ಕೆ ನೋಡು ಯಾಕ ಇವು ಭಾಳ ಲೇಟ್ ಮಾಡಿ ಬರತ್ತೀವಿ, ನನಗೂ ನೋಡಿ ನೋಡಿ ಸಾಕಾಗೈತಿ ಅಂತ ಹಿಂಗೆಲ್ಲ ಕೇಳ್ತಾನ ಅವನು. ಅಲ್ಲ, ನನ್ನ ಜೊತೆ ಮಕ್ಕೋತಾನೆ, ನೀನು ಯಾವಾಗ ಜೊತೆ ಮಕ್ಕೋಬೇಕನ್ನತಿ ಅಂತ ಕೇಳ್ತಾನ, ಅವ್ನು ಬಿಡುದೇ ಇಲ್ಲ ಇನ್ಮೇಲೆ.
ನಾನು ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತ ಕೆಲಸ ನಾನು ನನ್ನ ಗಂಡನ ಸಲ್ಗಿ ಕೊಟ್ಟು ಬಿಟ್ಬಿಟ್ಟಿನಿ ನೋಡು. ಅದಕ್ಕೆ ಯಾವಕ್ಕನಾರ ನೋಡ್ಕೊಂಡ ಹ್ಞೂ ಹೋಗಿಬಿಟ್ಟು ನನಗೆ ಗೊತ್ತೈತೆ ಯಾಕಂದ್ರೆ ಇಟ್ಕೊಳ ಅಂತೇಳಿ. ಮತ್ತು ನಾರ ಏನು ಮಾಡಲಿ ಹೇಳು? ಅದಕ್ಕೆ ನಾನು ಸುಮ್ಮನೆ ಆಗ್ಬಿಟ್ಟೆ. ಮತ್ತೆ ಏನು ಮಾಡೋಕೆ ಬರಂಗೇ ಇಲ್ಲ. ಎಷ್ಟು ಹೇಳಿದ್ರು ಅಷ್ಟೇ, ಎಷ್ಟು ಜಗಳ ಮಾಡ್ರು ಅಷ್ಟೇ, ಅವನು ಬಿಡ್ತಾನೆ? ಬಿಡೋದೇ ಇಲ್ಲ. ಮತ್ತೇನು ಮಾಡೋಕ್ಕಾಕತಿ? ಅದಕ್ಕೆ ನಾನು ಹಾಳಾಗಿ ಹೋಗಲ್ ಬಿಡತ್ತಂತೆ ನಾನು ಸುಮ್ಮನೆ ಆಗ್ಬಿಟ್ನಿ. ನಾನು ಅದಕ್ಕೆ ನೋಡ್ತೀನಿ, ನಾವು ಮಾಡುವಂಗೆ ನಾವು ಮಾಡ್ರೆ ಸುಮ್ಮನೆ ಇರ್ತಾರನವ್ರು. ಹ್ಞೂ ಸುಮ್ಮನೆ ಮಾತ್ರ ಇರಂಗಿಲ್ಲ.
ಹ್ಮ್ ಅವ್ರ ಸುಮ್ಮನೆ ಇರ್ತಾರವ. ಹ್ಮ್ ನಾ ಅವ್ರು ಮಾಡಿದಾಗ ನಾವು ಮಾಡತ್ತಂತ ನಮ್ಗೆ ಗೊತ್ತಾಗಬೇಕು. ಅವಾಗ ನೋಡು ನಾಟಕ ಸ್ಟಾರ್ಟ್ ಮಾಡ್ತಾರ ಮತ್ತೆ ಬೇಕಿದ್ರೆ.
ಹ್ಞೂ ಹೌದೇವ, ನನಗೂ ಕಲಾಕ ಸಾಕಾಗೈತಿ. ನಾನು ಅದಕ್ಕೆ ಇನ್ನೊಂದು ಸ್ವಲ್ಪ ದಿನ ನೋಡ್ತಾನೆ, ಸರಿ ಹೋದ ಸರಿ, ಇಲ್ಲಂದ್ರೆ ನಾನು ನೋಡ ಅವ್ನು ಅದಾನಲ್ಲಿವ, ನನ್ನ ಹೆಸ್ರು ಏನೋ ಅಂತಾರಲ್ಲ, ಏನೈತಿವ ಅವನ ಹೆಸ್ರು ನನಗೆ ಸರಿಯಾಗಿ ನೆನಪಿಲ್ಲ. ನಾನು ಎಲ್ಲರೂ ಹೊಂಟ್ರು ನನ್ನ ನೋಡ್ತಿರ್ತಾನೋ, ನಗ್ತಾನೋ, ನಿಂಗೆ ಏನಾರ ಕೊಡಿಸ್ಲಿ ಅಂತ ಕೇಳ್ತಿರ್ತಾನೆ. ಅದಕ್ಕೆ ನಾನು ಏನಾರ ಚಂದಾಗಿ ಮಾತಾಡಿದ ಹಂಗೆ ಮಾತಾಡಲಿಲ್ಲ ಮಾಡಲಿಲ್ಲ ಅಂದ್ರೆ ನಾನು ಅದಕ್ಕೆ ಅವನ ನೋಡ್ಕೋಬೇಕಂತ ಅನ್ಕೊಂಬಿಟ್ಟೆನ. ಅವ್ರು ಮಾಡ್ತಾರಂತ ನಾವು ಮಾಡಿದ್ರೆ ಏನು ತಪ್ಪೈತೆ ಹೇಳು?
ಅದು ಕರೆನೇ ಐತಿ ಬಿಡು, ಅವ್ರಾದ್ರ ಮಾಡ್ಬೇಕಂತ ನಾವಾದ್ರ ಮಾಡ್ಬೇಕ ಬಾರ್ದನ. ಯಾಕ ಅವ್ರಿಗೂ ನ್ಯಾಯ ನಮಗೂ ನ್ಯಾಯನ? ಅದಕ್ಕೆ ಬಿಡು, ನೀ ಹೇಳೋದು ಕರೆನೇ ಐತಿ, ಹಂಗ ಮಾಡ್ಯಾಕ ಹಂಗಾರ. ಹ್ಮ್ ಯಾಕಂತಾರ ನಿನ್ನ ಸಲಿಗೆ ಕೊಡ್ತೀವಿ ಅಂತ ಹಂಗ ಮಾಡ್ಬೇಕಂದ್ರ ಬುದ್ಧಿ ಬರ್ತದ
ಹ್ಞೂ ಅವ ನಾ ಎಲ್ಲಿ ಹೊಕ್ಕನ್ಲ ಅಲ್ಲೇ ಬರ್ತಾನೋ, ನನ್ನ ನೋಡ್ತಾನು, ಹಂಗೆ ನಗತಾನು. ಒಂದಿನ ಅಂತೂ ಗಾಡಿ ಮ್ಯಾಗ ಕರ್ಕೊಂಡು ಹೋಗ್ಲ್ರಿ, ಬರ್ರಿ ಬಿಡ್ತಾನೆ ಬರ್ರಿ ಬರ್ರಿ ಬಿಡ್ತಾನೆ ಬರ್ರಿ ಬರ್ರಿ ಅಂತಂದ. ಏ ಯಪ್ಪ ಹೋಗಪ್ಪ, ನಾ ಎಲ್ಲಿ ಬರಲಿ ನಿನ್ನ ಬೈಕ್ ಮೇಲೆ? ಊರಾನ ಮನೆ ನೋಡ್ರ ನನಗೆ ಚೀಟು ಹಾಕ್ಯಾರ ಹೋಗಿ ಕಡೆ, ಎಲ್ಲಿ ಕೀವು ಹಿಂದಿಂದ ಸುತ್ತಾಳಲ್ಲ ಅಂತೇಳಿ. ಹ್ಞೂ ಮೊದ್ಲ ಮದುವೆ ಬೇರೆ ಆಗಿಲ್ಲ, ಮದುವೆ ಆಗಿದ ಮುದುಕಿನ ಇಟ್ಕೋಣ ಅಂತಂದ್ರೆ ಏನು ಮಾಡೋದು, ನಡಿಯ ಕಡೆ ಎಲ್ಲಿಂದ ಬಂದಿದ್ದೀನಿ ನನ್ನ ಬೆನ್ನತ್ತಿ ಅಂಥೇಳಿ ಬೈದ್ನಿ. ಹೋದ್ವಾ. ಹೋದಂತ ನಾನು ಸುಮ್ಮನೆ ಆದರೂ ಮತ್ತು ಮತ್ತೆ ನಂಗೆ ನೋಡಾಕ ಹತ್ತಿ ಬಿಟ್ಟಿದ್ದಾನೆ ನೋಡು. ಹ್ಞೂ ಅದಕ್ಕೆ ನಾನು ನನ್ನ ಗಂಡಿಗೆ ಎಷ್ಟು ಹೇಳಿನಿ, ಎಷ್ಟು ಹೇಳಿ ನನ್ನ ಮಾತಾ ಕೇಳವ, ಬರೀ ಜಗಳನ ಮಾಡ್ತಾನೆ. ಅದಕ್ಕೆ ನಾನು ನೋಡಿ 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 ನನಗೂ ಸಾಕಾಗ್ಬಿಟ್ಟತಿ. ಹಾಂ ಅದಕ್ಕೆ ನಾನು ಸಾಕಾಗಿಲ್ಲ, ಅದಕ್ಕೆ ಈಗ ಮಾಡ್ಬೇಕು ಅನ್ಕೊಂಡು ನಾನು ಅದಕ್ಕೆ ನಾನು ತಡಿ ಅವಂಗ ನಾ ಹಂಗೆ ಮಾಡಂಗಿಲ್ಲ, ಆದ್ರೆ ಅವಂಗ ನಾ ಹಂಗೆ ಮಾಡತಾನ ಅಂತ ಹೇಳಿ ಅವ್ನ್ಗೆ ಅನಿಸ್ಬೇಕು. ಅನಿಸ್ಕ್ಯಾಸ ಅವ್ನ್ಗೆ ಗೊತ್ತಾಗ್ಲಿ ಅದು ನಾನು ಹಿಂಗೆ ಹಿಂಗೆ ಮಾಡ್ರೆ ನನಗೆ ಎಷ್ಟು ಅಸಹ್ಯ ಆಕತ್ತಂತೆ ಅವ್ನ್ಗೆ ಗೊತ್ತಾಗ್ಬೇಕು, ಅವ್ನ್ಗೆ ಗೊತ್ತಾಗೋಂಗೆ ಮಾಡ್ತಾನೆ. ಆದ್ರೆ ನಾನು ಅಂಥ ಬುದ್ಧಿ ಇಲ್ಲವ ಮಾಡ್ಬೇಕನ್ನೋದು. ಹಾಂ ಅವ್ನ ಫ್ರೆಂಡ್ಗರ ಮಾಡ್ರೆ ಅವಂಗೆ ಒಂದು ಸ್ವಲ್ಪ ನಾಚಿಕೆ ಬರ್ಬೇಕು, ಅವಂಗೆ ಗೊತ್ತಾಗಲ್ಲ ಅವಂಗೆ ಬಾಡ್ಕೋಗ.
ಹ್ಮ್ ನೀನು ತಿಳಿದಂಗೆ ಮಾಡುವಾಕ ನನಗದು ಅಂಥದ್ದೆಲ್ಲ ಗೊತ್ತಿಲ್ಲ. ಹಾಂ ಅಂಥದ್ದೆಲ್ಲ ಮಾಡಕ್ ಹೋಗಲ್ವಾ. ಎಲ್ಲಿ ಏನು ಮಾಡೋದು ಹೇಳು, ಅವ್ರಿಗೆ ಚಂದ ಹೇಳುದು. ಅದಕ್ಕೆ ನಾನು ನೋಡ್ತೇನೆ ಈಗ, ನೋಡಿ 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 ಜಗಳ ತೆಗಿಬೇಕ ಅಂತ ಅನ್ಕೊಂಡ ಬಿಟ್ಟೆ ನಾ, ಫಿಕ್ಸ್ ಮಾಡೇನ್ ನಾನು. ಯಾವಾಗ ಜಗಳ ಆಕತ್ತ ಗೊತ್ತಿಲ್ಲ, ಒಟ್ನಾಗ ಜಗಳ ಮಾಡೋದಂತ ಪಕ್ಕನ ನೋಡಕ್.
ಇರುವಾತ್ ಬಿಡ ನೀನು, ಏನು ಜಗಳ ಮಾಡ್ತಿದ್ದಿ? ಈ ಮದುವೆ ಆಗಿ ಇನ್ನೂ ಎರಡು ವರ್ಷ ಆಗಿಲ್ಲ, ಈಗ ಜಗಳ ಮಾಡ್ತೀನಿ ನೀನು. ಹ್ಞೂ ಇನ್ನೂ ಒಂದು ನಾಲ್ಕೈದು ವರ್ಷ ಆಗಿದ್ರೆ ಅದರ ಒಂದು ನಮ್ಮದು ಹದಿನೈದು ವರ್ಷ ಆಗೈತೆ ನೋಡು. ಇದ ಹಾಡ ಇದ ರಾಗ ನಮ್ಮದು. ನಿಂದು ಇನ್ನೂ ಈಗೀಗರ ಚಾಲೂ ಆಗೈತಿ, ಈಗ ಸುದ್ದಿ ಮಾಡ್ಕೊಂಡು ನೀನು ಮುಂದಾದ್ರೆ ಸರಿ ಹೋಗುದಿಲ್ಲ ನೋಡಿ ಜೀವನ.
ಅಲ್ಲ ಮತ್ತು ನಿಮ್ಮ ಸೈತಕ್ಕನ ಗಂಡ ನಮ್ಮ ಬಾವ ಹೆಂಗದಾನು? ಅವನು ಚಲೋ ಅದಾನೇನು?
ಅವನು ಅವನು ಯಾರ್ದ ಜೊತೆ ನೋಡಿದ್ನಿಲ್ಲ ನಾನು? ಹ್ಞೂ ನೋಡಿದ್ನಿವ, ನೆನಪು ಬರವಲ್ದು ನೋಡು ಆಕೆ ಯಾರಂತೇಳಿ. ಒಂದ್ಸರಿ ನಿಂಗೆ ಹೇಳ್ತಾನಗಪ್ಪ. ಏ ನಿಮ್ಮ ಬಾವ ನಿಮ್ಮ ಬಾವ ಇಲ್ದಲ್ಲಿ ಹೋದಾನ ಬಿಡೇವ, ನನಗೆ ನೋಡತ್ತಿದ್ದವನ ನಾನು ಅವಂಗ ಬಿದ್ದಾನೇನು ಅವ್ನ ಮಕ್ಕ ನೋಡ್ದಾನೆ ಎಲ್ಲಿತ್ತು ಹಳೆ ಮೂಳ ಅದು. ಅದಕ್ಕೆ ನಾನು ಅಂತಾರಿಗೆಲ್ಲ ಎಲ್ಲಿ ಬೀಳ್ತಾನೆ ಯವ್ವ. ನನ್ನ ಗಂಡ ಅಷ್ಟು ಚಂದ ಇದ್ರನ ಅವನ ಜೊತೆ ಜಗಳ ಮಾಡ್ತಾನೆ, ನೀನು ತಣ್ಣಲ ಎಲ್ಲಿ ನೋಡಲಿ ನಾನು?
<laughs> ಹೌದು ಬಿಡಕ್ಕ, ನೋಡಾಕ ಅಷ್ಟು ಚಂದ ಅದೀಯ ಮತ್ತೆ ರೆಡಿ ಇದಾದ್ರೆ ಏನ ಗೊಂಬೆ ಕಂಡಂಗೆ ಕಾಣ್ತಿದಿ. ಹ್ಮ್ ಮತ್ತೆ ಎದಕ್ ಬೇಕಾಗೈತಿ? ಅಲ್ಲ ನೀನು ನಿನ್ನ ಗಂಡ ಹೇಳಿ ಸುತ್ತ ಮಾಡ್ಕೋಬೇಕಿಲ್ಲ ಮತ್ತೆ ನೀ ಯಾಕ ಅಂತ ಪರಿ ಅವ್ರನ್ನ ಹಂಗೆ ಹೋಗಾಕ್ ಬಿಟ್ಟಿ?
ಯವ್ವ ನಾ ಎಲ್ಲಿ ಬಿಟ್ಟನ? ನಾ ಬಿಟ್ಟನೇ ಇಲ್ಲ ಯವ್ವ. ಅದ ಏನು ಗಂಡ ಸೈತ್ಲ ಹೋಗೈತಿ ಅದ, ಏನು ಮಾಡೋದು? ಏನಿವ ಏನು ಬಿಸಿಲೈತಿ ಯವ್ವ, ತಲೆ ತಿರುಗಿದಂಗೆ ಆಗತ್ತೆ ನೋಡುವ ಸುಜಾತ, ಭಾಳ ಬಿಸಿಲೈತಿ ಯವ್ವ. ಏನು ಬಿಸಿಲಿವ, ರಣ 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 ಬಿಸಿಲ. ಹಾಂ ಈ ಬಿಸಿಲಿಗೆ ಬರೀ ತಣ್ಣ ನೀರು ಕುಡಿಬೇಕು ಅನ್ಸತಿ. ಪಾಪ ನಾವು ಹೇಳ್ಕೊತವ ಗುಬ್ಬಿಗಳದು ಏನು ಮಾಡ್ತಾವ ಪಾಪ, ಅವಕ್ಕ ನೀರಿಲ್ಲ ಏನಿಲ್ಲ. ನಾವು ಒಂದು ಸ್ವಲ್ಪ ಹಿತ್ತಲಾಗ ಇಡ್ಬೇಕು ನೋಡು. ಹ್ಞೂ ಹೋಗಿ ಮನೆಗೆ ಲೇಟ್ ಆಕತಿ ನಾ ಅಂದಿದ್ದೀನಲ್ಲ ನಿಮ್ಮ ಅತ್ತಿ ಮುಂದೆ, ನೀನು ನೀ ಏನೇ ಮುಂದೆ ಹೇಳ್ಬಿಡ್ವಾ ಮತ್ತೆ ಹೇಳಿ ಗಿಳಿ ಎಲ್ಲಿ ಸಾಬರಿ ಮತ್ತೆ.
ಹೇ ಇಲ್ಲವಾ, ನಾ ಯಾಕೆ ಹೇಳಿ, ನಾ ಅದು ಹೇಳಕ್ ಆಗಂಗಿಲ್ಲವ. ಅಲ್ಲ ಈಗ ನಮ್ಮ ಮುಂದೆ ನೀ ಹೇಳಿದ ಮೇಲೆ ನನ್ನ ಮ್ಯಾಲ ನಂಬಿಕೆ ಇಟ್ಕೊಂಡು ನಿನ್ನ ಮುಂದೆ ಹೇಳಿದಿ, ಅದನ್ನ ಹೋಗಿ ನಾ ಇನ್ನೊಬ್ಬರ ಮುಂದೆ ಹೇಳಿದ್ರೆ ಏನು ಚಂದ ಇರ್ತೈತಿ? ಇಲ್ಲ ಇಲ್ಲ, ನಾ ಹೇಳೋದಿಲ್ಲ, ಏನೇನು ಮಾಡಬೇಡ, ನಾ ಹೇಳ್ತೀನಿ ನೀ ಹೇಳ್ಬೇಡವ ಮತ್ತೆ ಕೊಂದದು. ಹ್ಮ್
ಇಲ್ವಾ ನಾ ಯಾಕೆ ಹೇಳಿ ಅಂತ ಬುದ್ಧಿ ನನಗಿಲ್ಲ ಇಲ್ಲ. ಹಂಗಿದ್ದಿದ್ರೆ ನಾ ಯಾಕೆ ನನ್ನ ಮನೆ ವಿಷಯ ಎಲ್ಲ ನಿನ್ನ ಮುಂದೆ ಹೇಳ್ತಿದ್ನಿ, ನೀ ಹೇಳಂಗಿಲ್ಲ ಅಂತ ಹೇಳಿ ನಿನ್ನ ಮುಂದೆ ಏನು ನೀನು ಅಂಥದ್ರಾಗ ನಿಂದು ಹೋಗಿ ನಾ ಯಾಕೆ ನಿಮ್ಮ ಅತ್ತಿ ಮುಂದೆ ಹೇಳಿ ಅದು ಹೆಂಗಾರ ಯೋಚನೆ ಮಾಡ್ತಿದ್ದೀನಿ ನೀನು? ಹ್ಞೂ
ಹೌದು ಬಿಡಕ್ಕ, ಆಯ್ತು ಅಕ್ಕ, ಹೊಕ್ಕನ್. ಮತ್ತೆ ನಮ್ಮ ಅತ್ತಿ ಏನ್ರ ಇನ್ನೂ ಬರ್ಲಿಲ್ಲ ಅಂದ್ರೆ, ಅಯ್ಯೋ ಇನ್ನೂ ಬರ್ಲಿಲ್ಲ ನಮ್ಮ ಸುಜ್ಜಿ, ಇನ್ನೂ ಬರ್ಲಿಲ್ಲ ನಮ್ಮ ಸುಜ್ಜಿ ಅಂತಾಳ. ಅದಕ್ಕೆ ಹೊಕ್ಕನೇವ ಮತ್ತಿರ್ವಾತ್. ಹಾಂ, ನೋಡೋಣ ಮುಂದೆ ಯಾವಾಗಾರ ಮತ್ತೆ ಭೇಟಿ ಆಗೋಣ. ಇದಕ್ಕೆ ಹೋಗುಣ ಅಕ್ಕ?
ಎಲ್ಲಿಗೆ? ಮಾರ್ಕೆಟಿಗೆ?
ಇಲ್ಲವ, ನಂದ ಹೈಬ್ರೋ ಮಾಡ್ಸೋದಿತ್ತ, ಅದಕ್ಕೆ ಪಾರ್ಲರ್ಗೆ ಹೋಗ್ಬೇಕಂತ ಅನ್ಕೊಂಡಿದ್ನಿ. ಬರ್ತೀಯ ನನ್ನ ಜೊತೆ?
ನಿಮ್ಮ ಮತ್ತೆ ಕಳಿಸ್ತಾಳೇನು ನಿನ್ನ ಪಾರ್ಲರ್ಕದೆಲ್ಲ?
ಇಲ್ಲ ಇವ, ಅದೇನು ಮಾಡ್ತದೆ ಗೊತ್ತಿಲ್ಲ. ಅದಕ್ಕೆ ನಾನು ಹೋಗ್ಬೇಕನ್ನತನ. ಭಾಳ ಬಂದ ಯವ್ವ, ಮಾಡ್ಸೇ ಇಲ್ಲ, ಭಾಳ ದಿನ ಆತು. ಅದಕ್ಕೆ ಹೋಗಿ ಮಾಡ್ಸ್ಕೊಂಬರ್ಬೇಕನ್ನತನ. ಬರ್ತೀನಾಕ?
ನಮ್ಮ ಅತ್ತಿಗೆ ಹೇಳ್ತಾನ, ನಮ್ಮ ಅತ್ತಿ ಹೋಗಂದ್ರೆ ನಾನು ನಮ್ಮ ಹುಡುಗರ ಕಡೆಯಿಂದ ಹೇಳಿ ಕಳಿಸ್ತಂತ ಒಂದು ನಮ್ಮ ಮನೆಗೆ ನಿಮ್ಮ ಮಕ್ಕಳ ಕಡೆಯಿಂದ.
ಸರಿ ಸರಿ ಆಯ್ತು, ಕಷ್ಟ ಮಾಡು. ಅವರೆಲ್ಲ ಹ್ಞೂ ಅಂದ್ರೆ ನಮ್ಗೆ ಹೇಳಿ ಕಳಿಸು. ನಾನು ನಮ್ಮ ಅತ್ತಿಗೆ ಹೇಳ್ತಾನೆ ಆಮೇಲೆ. ಇಲ್ಲ, ನಮ್ಮ ಅತ್ತಿಗೆ ಹೇಳ್ತಾನೆ ಫಸ್ಟ್. ಹಾಗೆ ಹ್ಞೂ ಅಂದ್ರೆ ಹೋಗಿ ಬಂದ್ರೆ ಆತ ಕಡೆ. ಹ್ಞೂ.
ಸರಿ ಆಯ್ತು, ನಿಮ್ಮ ಅತ್ತಿ ಹ್ಞೂ ಅಂದ್ರೆ ನಿಮ್ಮ ಮನೆಗೆ ನಿಮ್ಮ ಮಕ್ಕಳನ್ನ ಕಳ್ಸ, ನಮ್ಮ ಅತ್ತಿ ಹ್ಞೂ ಅಂದ್ರೆ ನಮ್ಮ ಮನೆಗೆ ನಿಮ್ಮ ಮಕ್ಕಳ ಮಕ್ಕಳನ್ನ ನಾ ಕಳಿಸ್ತಾನ. ಅವ್ರ ಮುಂದೆ ಹೇಳಿ ಕಳಿಸ್ಬಿಟ್ರೆ ಆತು, ಮುಗಿದು ಹೋಗ್ಬಿಡ್ತತ್ಲ ಅಷ್ಟೇ. ಮತ್ತೀಗ ನಮ್ಮ ಅದು ಏನು ಫೋನ್, ಸ್ಮಾರ್ಟ್ ಫೋನ್ ಏನು ಫೋನ್ ಇಲ್ಲ. ಅದಕ್ಕೆ ನೋಡ್ಬೇಕು ನಾನು ರೊಕ್ಕ ಕುಡ್ಸ್ಯಾನ ಒಂದು ಸ್ಮಾರ್ಟ್ ಫೋನ್ ತೊಗೋಬೇಕನ್ನದನವ. ಹ್ಞೂ, ಫೋನ್ ಇಲ್ಲ, ಬರೀ ಆ ಕೀಪ್ಯಾಡ್ ಮೊಬೈಲ್ ಇಟ್ಕೊಂಡು ಇಟ್ಕೊಂಡು ಸಾಕಾಗೈತಿ ಒಂದು ಕಾಲಾಗ. ಅದಕ್ಕೆ ನಾನು ಹೊಲಕ್ಕೆ ಹೋಗಿ ರೊಕ್ಕ ಮಾಡ್ಕೊಂಡು ಸ್ಮಾರ್ಟ್ ಫೋನ್ ತೊಗೋಬೇಕನ್ನತನ ನೋಡು.
ಅವ್ವ, ಹೌದು, ಸ್ಮಾರ್ಟ್ ಫೋನ್ ನಂಗೂ ಯಾರು ಕೊಡ್ತಾರಿಲ್ಲ ನೋಡುವ ಸ್ಮಾರ್ಟ್ ಫೋನ್. ಹ್ಞೂ, ಏನು ಮಾಡೋದು? ನಾವು ಸಾಲಿ ಬೇರೆ ಕಲ್ತಿಲ್ಲ, ಏನು ಮಾಡ್ಬೇಕ? ಹಂಗ ಹೋಗುದು ನಮ್ಮ ಜೀವನ ಬಂದಂಗೆ. ಅದಕ್ಕೆ ನನ್ನ ಗಂಡನ ಜೊತೆ ನಾನು ಜಗಳ ಮಾಡಿ ಕೊಡ್ಸ್ಕೊಂಡ ಬಿಡ್ತೇನೆ ನೋಡಕ್ಕೆ. ಸರಿ ಆಯ್ತು, ಹೋಗಿ ಬರ್ತಾನ.
ಸರಿ ಸರಿ ಆಯ್ತು, ನಾನು ಹೊಕ್ಕ ನಮ್ಮ ಆಯ್ತು ಬೈತಾ ಮತ್ತೆ.
ಹ್ಞೂ, ಆಯ್ತಾಯ್ತು.